ಬಸ್ಸಲ್ಲಿ ಹೋಗುವಾಗಲೂ ಹಿಂದ್ಗಡೆ ಗಾಡಿಯಲ್ಲಿ ತೊಗೊಂಡೋಗೋದು, ಬರೋದು, ಹೋಗುವಾಗ ಹೋಗೋದು, ಬರೋ ಬರೋದು, ಇದೇ ಥರ ಮಾಡ್ತಾ ಇದ್ದ. ನಮ್ಮ ಹುಡುಗಿ ಯಾವಾಗ ಹೋಗ್ತಾಳೆ ಯಾವಾಗ ಬರುತ್ತಾಳೆ ಎಲ್ಲ ಗೊತ್ತಾಗುತ್ತೆ, ಯಾರು ಹೇಳ್ತಾರೆ ಅಂತ ಗೊತ್ತಿಲ್ಲ ಸರ್ ನಮಗೆ. ಅವನು ಹಂಗೆ ಹೇಳ್ದ, ನಾನು ತಂಗಿ ಥರ ಅಮ್ಮ ನೀನು ಬಾಮ್ಮ ಅಂತ ಹೇಳ್ಕೊಂಡು ನಮ್ಮ ಮಗಳು ನಮ್ಮ ಮನೆ ತನ ಇದ್ದಾರೆ ಅಂತ ನಂಬಿಕೆ ಇಟ್ಕೊಂಡು ಹೋದ್ಲು. ಇವನೇನೋ ಸುಳ್ಳು ಹೇಳ್ತಾ ಇದ್ದಾನೆ ತಿಳ್ಕೊಂಡ್ಲು, ಸೈಲೆಂಟಾಗಿ ಆಗ್ಬಿಟ್ಲು. ಅವ್ನ ಪಾಡಿಗೆ ಬರೋವನು, ಗಾಡಿ ತೊಗೊಂಡು ಹೋಗೋವನು, ಎಷ್ಟು ಗಂಟೆಗೆ ಅಷ್ಟು ಗಂಟೆಗೆ ಬರೋದು. ನಮ್ಮ ಮಗ ಈ ಥರ ಇದ್ದಾನೆ ಅಂತ ಒಂದು ಮಾತು ಹೇಳಿದ್ರೇನು ನಮ್ಮ ಮಗಳನ್ನ ಎಲ್ಲಾದರೂ ನಮ್ಮ ನೆಂಟ್ರ ಮನೆಗೆ ಎಲ್ಲಾದರೂ ಬಿಟ್ಟಿದ್ದೆ ನಾನು. ಅವಳು ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಫೋಟೋ ಹಿಡಿದು ನನ್ಗೆ ಕಳಿಸು, ಅವಾಗವಾಗ ಕಳಿಸ್ತಾ ಇರಬೇಕು, ನಿನಗೆ ಹಿಂಗೆ ಮಾಡ್ತೀನಿ, ಪೊಲೀಸ್ ಕೆಲಸ ಕೊಡಿಸ್ತೀನಿ, ನಿನ್ಗೆ ದುಡ್ಡು ಕೊಡ್ತೀನಿ ಅಂತ ಮಕ್ಳಿಗೆ ಹೇಳಿದಾರೆ ಅವ್ರಿಗೆ. ಅದು ಹೆಂಗೆ ಹೋಗಿ ಹೆಂಗೆ ಬಂದೋ ಗೊತ್ತಿಲ್ಲ ಸರ್. ದಾರ ಗಂಟು ಹಾಕ್ಕೊಂಡು ಹಂಗೆ ಆರ ಥರ ಬಂದು ಹಾಕ್ಬಿಟ್ಟ ಸರ್ ಅವನು. ನೋಡಿದ್ರೆ ಆಮೇಲೆ ಅವ್ನ ಕತ್ ಅವಳ ಕತ್ ನೋಡ್ಬಿಟ್ಟೆ ನಾನು ಈ ಕಡೆ ನೋಡಿದ್ರೆ ಅವನಿಲ್ಲ ಸರ್. ಅವನು ಅರಿಶಿನ ಕೊಂಬು ಅದೇ ಇತ್ತು, ಬೇರೆ ಏನೇ ಇರಲಿಲ್ಲ.
ಅಂದ್ರೆ
ಮಕ್ಕಳೇ ಸರ್, ನನಗೆ ಭಯ ಆಗ್ಬಿಟ್ಟು ಹಂಗೆ ಒಂದು ಸೆಕೆಂಡ್ ನನಗೆ ಶಾಕ್ ಹೊಡೆದಂಗೆ ಆಗೋಯ್ತು ಸರ್ ನನಗೆ. ಅದೇ ಸರ್, ಇವನು ಯಾವಾಗ ನೋಡಿದ್ರು ಅಲ್ಲಿ ನಿಂತ್ಕೊಳ್ಳೋದು. ಅವನು ಟ್ಯಾಟೂ ಹಾಕೊಂಡಿದ್ದ ಸರ್, ನಮ್ಮ ಮಗಳದು ಫೋಟೋ ಟ್ಯಾಟೂ ಹಾಕೊಂಡು ಬರೋವ್ರಿಗೆ ಹೋಗೋವ್ರಿಗೆಲ್ಲ ಸ್ನಾನ ಮಾಡ್ಕೊಳ್ಳೋದು, ಯಾರಾದ್ರ ಹತ್ರ ಮಾತಾಡೋದು, ಹಿಂಗೆ ತೋರಿಸ್ಕೊಂಡಿದ್ದ.
ಕಳೆದ ನಾಲ್ಕು ದಿನದ ಹಿಂದೆ ಬೆಂಗಳೂರಿನಲ್ಲಿ ಹಾಡಹಗಲೇ ಬರ್ಬರವಾಗಿ ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ನಿವಾಸದಲ್ಲಿದ್ದೀನಿ. ಸ್ವತಃ ನನ್ನೊಂದಿಗೆ ಈಗ ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ತಾಯಿ ನಮ್ಮೊಂದಿಗಿದ್ದಾರೆ. ಅವ್ರನ್ನ ನಾವು ಮಾತನಾಡ್ಸೋಣ. ಅಮ್ಮ, ಅವತ್ತು ನೀವು ಕರ್ಕೊಂಬರಕ್ಕೆ ಹೋಗ್ಬೇಕಾಗಿತ್ತಂತೆ ಯಾಮಿನಿ ಪ್ರಿಯಾ ಅವರನ್ನ, ನೀವು ಎಲ್ಲಿದ್ರಿ ಅವತ್ತು?
ಹೌದು ಸರ್, ಅವತ್ತು ನಮ್ಮ ಮನೇಲಿ ಇದ್ದೆ ಸರ್, ಕೆಲಸ ಮಾಡ್ಕೊಂಡು ನೀರು ಬರ್ತಾ ಇದೆ ಅಂತ ಎಲ್ರಿಗೂ ನೀರು ಬಿಡಬೇಕು ಅಂತ ಅವತ್ತು ನೀರು ಬಿಡ್ತಾ ಇದ್ದೆ.
ಯಾಕೆ ನೀವು ಕರ್ಕೊಂಬರಕ್ಕೆ ಹೋಗ್ಲಿಲ್ಲ?
ಆವಾಗ ಫೋನು ಮಾಡಿಲ್ಲ ನಮ್ಮ ಮಗಳು. ಫೋನ್ ಮಾಡಿದರೆ ನಾನು ಹೋಗ್ತಾ ಇದ್ದೆ ಸರ್. ನಾನು
ಅಂದ್ರೆ ಪ್ರತಿದಿನ ಅವರು ಕಾಲೇಜ್ ಮುಗಿಸಿ ಬರುವಾಗ ನಿಮಗೆ ಫೋನ್ ಮಾಡ್ತಾ ಇದ್ರಾ?
ಒಂದೇ ಟ ಇಲ್ಲ, ನಾನು ಕೇಳ್ತಾ ಇದ್ದೆ, ಅಮ್ಮ ನೀನು ಎಷ್ಟು ಗಂಟೆಗೆ ಬರ್ತೀಯ ಏನು ಅಂತ ನೋಡು, ನಾನು ಬರ್ತೀನಮ್ಮ ಅಂತ ಹೇಳ್ತು. ಏನಾದರೂ ಲೇಟ್ ಆದರೆ ನಾನು ಹೋಗ್ತಾ ಇದ್ದೆ, ಈ ಕಡೆ ಸರಿ ಇಲ್ಲ ಜಾಗ, ಸರಿ ನಾವು ಹೋಗಿ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ ನಾನು. ಮ ಮಿಕ್ಕಿದ ದಿವಸ ಯಾವುದೂ ಇಲ್ಲ. ಒಂದು ಹುಡುಗಿ ಬರ್ತಾಯಿದ್ಲು ಜೊತೆ, ಅಷ್ಟರು ಬಸ್ ಇಳಿದ್ಬಿಟ್ಟು ಈ ಹುಡುಗಿ ಈ ಕಡೆ ಬಂದು ಬರ್ತಾಯಿದ್ಲು ಅಷ್ಟೇ. ಏನು ಆಗ್ತಾಯಿಲ್ಲ ಸರ್.
ಅಂದ್ರೆ ಅವತ್ತು ನಿಮಗೆ ನೀವು ಫೋನ್ ಮಾಡಲಿಲ್ಲ, ಅವತ್ತು ಪ್ರಿಯಾನು ಫೋನ್ ಮಾಡಿಲ್ಲ ನಿಮಗೆ?
ಹ್ಞೂ, ಮಾಡಿಲ್ಲ ಸರ್. ಅವ್ರ ತಂದೆ ಮಾಡಿದಾರಲ್ಲ ಸರಿ ಅಂತ ಈ ಫೋನ್ ಮಾಡಿದ್ರು.
ಪ್ರಿಯವ ಮಾಡಿದ್ ಪ್ರಿಯವ ಮಾಡಿದ ಫೋನ್ ಅಷ್ಟೇ.
ಇವ್ ಅವ್ರ ತಂದೆಗೆ ಮಾತ್ರ ಮಾಡಿದ್ರು. ಆಮೇಲೆ ಇವ್ರು ಕೇಳಿದ್ರು ಬಂತ ಅಂತ. ಇಲ್ಲಪ್ಪ, ಇಲ್ಲ ಬಂದಿಲ್ಲ ಅಂತ ಹೇಳಿದೆ. ನಾನು ಯಾವತ್ತಾದರೂ ಒಂದು ಟೈಮ್ ಕೇಳಿದ್ರೆ, ಇಲ್ಲಮ್ಮ ಆ ಟೈಮ್ ಗೊತ್ತಾಗಲ್ಲ ನನಗೆ, ಆಮೇಲೆ ಅವ್ರು ಬಿಡುವಾಗ ನಾನು ಹೆಂಗೆ ಹೇಳೋದು, ನಾನು ಹತ್ತು ಬಂದುಬಿಟ್ಟೆ ಅಂತ ಹೇಳಿದೆ. ಸರಿ ಇವಾಗ ಏನಿಲ್ವಲ್ಲ ಚಿಂತೆ ನಮಗೆ ಅಂತ ನಾನು ಸ್ವಲ್ಪ ಕೇರ್ಲೆಸ್ ಆಗಿ ಬಿಟ್ಟಿದ್ದೆ ಸರ್, ಬೇರೆ ಏನಿಲ್ಲ.
ಅಂದ್ರೆ ವಿಘ್ನೇಶು ಈ ಹಿಂದೆನೂ ಕೂಡ ಒಂದಷ್ಟು ಗಲಾಟೆಗಳನ್ನ ಮಾಡುವಂಥದ್ದು, ನಿಮ್ಮನ್ನು ಕೂಡ ಕೇಳಿದ್ರು ಅನ್ನುವಂತಹ ಮಾತುಗಳು, ನಿಮಗೇನಾದ್ರೂ ಭಯ ಇತ್ತಾ?
ವಿಘ್ನೇಶನ್ ಮೇಲೆ?
ಭಯ ಅನ್ನೋದು ಇಲ್ಲ, ಭಯ ಅನ್ನೋದಿಲ್ಲ. ಆ ಥರ ಮಾಡ್ತಾನೆ ಇರ್ಲಿಲ್ವಲ್ಲ. ಏನಾದರೂ ಭಯ ಇದ್ದಿದ್ರೆ ನಮ್ಮ ಮಗಳನ್ನ ಕಳ್ಸೋಕೆ ನಾವು ಇಷ್ಟು ನಾವು ಇಷ್ಟು ಇದು ಮಾಡ್ತಾ ಇದ್ವಲ್ಲ.
ನಮ್ಗೆ ಹುಷಾರಾಗಿರ್ಬೇಕು ನಾವು.
ಭಯ ಏನು ಮಾಡಿಸಿಲ್ಲ ಅವನು. ಅವನ ಪಾಡಿಗೆ ಬರೋವನು, ಗಾಡಿ ತೊಗೊಂಡು ಹೋಗೋವನು, ಎಷ್ಟು ಗಂಟೆಗೆ ಅಷ್ಟು ಗಂಟೆಗೆ ಬರೋನು, ಇದೇ ಥರ ಆಗ್ತಾಯಿತ್ತು. ಅವ್ರ ತಂದೆ ತಾಯಿಗೆ ಗೊತ್ತಾಗ್ತಾ ಇದೋ ಏನೋ ಗೊತ್ತಿಲ್ಲ ನಮಗೆ. ನಮ್ಮ ಮಗ ಈ ಥರ ಇದ್ದಾನೆ ಅಂತ ಒಂದು ಮಾತು ಹೇಳಿದ್ರೇನು ನಮ್ಮ ಮಗಳನ್ನ ಎಲ್ಲಾದರೂ ನಮ್ಮ ನೆಂಟರ ಮನೆಗೆ ಎಲ್ಲಾದರೂ ಬಿಟ್ಟಿದ್ದೆ ನಾನು.
ಹುಷಾರಾಗಿರ್ಬೇಕು ಅವರು.
ಅದು ಅದಕ್ಕೆ ನನಗೆ ತುಂಬ ಕಷ್ಟ ಆಗ್ತಿದೆ ಸರ್. ಆದರೆ ನಮ್ಮ ಹುಡುಗಿ ಯಾವಾಗ ಹೋಗ್ತಾಳೆ ಯಾವಾಗ ಬರುತ್ತಾಳೆ ಎಲ್ಲ ಗೊತ್ತಾಗುತ್ತೆ, ಯಾರು ಹೇಳ್ತಾರೆ ಅಂತ ಗೊತ್ತಿಲ್ಲ ಸರ್ ನಮಗೆ.
ಈಗ ಓಕೆ, ಈಗ ವಿಘ್ನೇಶ್ ಅವ್ರ ತಂದೆ ತಾಯಿ ಏನಾದರೂ ನಿಮ್ಮ ಹತ್ರ ಮಾತಾಡಿದ್ರಾ? ನನ್ನ ಮಗ ಹೀಗೆ ಇಷ್ಟಪಟ್ಟಿದ್ದಾನೆ, ನಿನ್ನ ಮಗಳು ಇಷ್ಟಪಟ್ಟಿಲ್ಲ, ನೀವು ಹೇಳಿ ಮಾತುಕತೆ ಮಾಡುವಂತ ಆ ಥರ ಏನಾದರೂ ಹೇಳಿದ್ರಾ?
ನಾವು ಒಂದು ಅದೇ ಒಂಥರ ಇವಾಗ ಎಮ್ ಬಿ ಬಿ ಎಸ್ ಓದಬೇಕು ಅಂತ ಇಟ್ಕೊಂಡಿದ್ಲು, ನೀಟ್ ಬರೆದ್ಲು. ಆಮೇಲೆ ನೀಟ್ ಬರೆದ್ಬಿಟ್ಟು ಗೌರ್ಮೆಂಟ್ ಇದು ಕರ್ನಾಟಕ ಫೀಸ್ ಕಟ್ಟಿದ್ರು, ಇಪ್ಪತ್ತೇಳು ಸಾವಿರ ಕಟ್ಟಿದ್ರು. ಆಮೇಲೆ Banashankari ಎಲ್ಲೋ ಎಲ್ಲೋ ಅಲ್ಲಿ ಕಾಲೇಜಿದೆ ಅಂತ ಹೇಳ್ಬಿಟ್ಟು ಹಾಂ ಅಲ್ಲೇ ಇತ್ತು ಅಂತ ಹೇಳಿದ್ರು.
Free seat ಎಲ್ಲ electron city P S college P S college
ಆಮೇಲೆ ಇನ್ನೊಂದು ಕಾಲೇಜು ಅಲ್ಲಿ ಇಲ್ಲಮ್ಮ, ಎರಡು ವರ್ಷ ಆಗೋಯ್ತು, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬಿಡ್ತು ಅಂತ ಹೇಳಿದ ತಕ್ಷಣ ಅಲ್ಲಿಂದ ಕಾರ್ ಇಟ್ಕೊಂಡು ಹೋದ್ವಿ ನಾವು. ಅಲ್ಲಿ ಹೋಗಿದ ತಕ್ಷಣ ತುಂಬ ದೂರ ಆಗುತ್ತೆ ಮಕ್ಕಳಿಗೆ, ಇಲ್ಲಿಂದ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಬೇಡಮ್ಮ ಇನ್ನೂ ಹೋಗಬೇಡ ಅಲ್ಲಿ, ಈ ಕಡೆ ಎಲ್ಲಾದರೂ ನೋಡ್ಕೊಳ್ಳೋಣ ಅಂತ ತಿಳ್ಕೊಂಡಿದ್ದೆ ನಾನು. ಆಮೇಲೆ ಏನು ಮಾಡಿದ್ರು ಈ ಹುಡುಗ ಅದಕ್ಕೆ ಮುಂಚೆನೇ ಹೇಳ್ತಾ ಇದ್ದ, ನಮ್ಮ ಮಗನ ಕರೆದು ಹೇಳ್ದ, ನಮ್ಮ ತಂಗಿನ ಈ ಥರ ಯಾರೋ ಅಟ್ಟಿಸ್ಕೊಂಡು ಬರ್ತಾರೆ, ಅದಕ್ಕೆ ನಾನು ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೆ, ಮೆಜೆಸ್ಟಿಕ್ವರೆಗೂ ನಾನು ಬಿಡ್ತಾಯಿದ್ದೆ ಅಂತ. ಅವನು ಹಂಗೆ ಹೇಳ್ದ, ನಾನು ತಂಗಿ ಥರ ಅಮ್ಮ ನೀನು ಬಾಮ್ಮ ಅಂತ ಹೇಳ್ಕೊಂಡು ನಮ್ಮ ಮಗಳು ನಮ್ಮ ಮನೆ ತನಕ ಇದ್ದಾರೆ ಅಂತ ನಂಬ್ರಿ ನಂಬಿಕೆ ಇಟ್ಕೊಂಡು ಹೋದ್ಲು.
ಎದುರಿನಲ್ಲಿದ್ದಾರಲ್ಲ
ಹೋಗ್ಬಿಟ್ಮೇಲೆ ಆಮೇಲೆ ಏನಮ್ಮ ಓದ್ತೀಯ ಏನು ಎಂತ ಅಂತ ಹೇಳಿದ್ಲು. ಆಮೇಲೆ ಈ ಥರ ಎಮ್ ಬಿ ಬಿ ಎಸ್ಸು ನಾನು ಎಕ್ಸಾಮ್ ಬರೆದಿದ್ದೀನಿ, ಈ ಥರ ನಾನು ನೋಡ್ತಾಯಿದ್ದೀನಿ, ಕಾಲೇಜ್ ನೋಡ್ತಾಯಿದ್ದೀನಿ ಅಂತ. ನಿನಗೆ ನಾನು ಶೀಟ್ ಈಸ್ಕೊಡ್ತೀನಿ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳಿದ್ರು. ಹಾಂ ಆಯಿತು, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಸರ್ ಅವಾಗ, ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೆ, ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ನಮ್ಮ ಮಗನೂ ಓದೋಕ್ಕೆ ಹೋಗ್ತಾಯಿದ್ದ. ಸರಿ ಆಯಿತು ಅಮ್ಮ, ಕರ್ಕೊಂಡು ಹೋಗಿದ್ದಾರೆ ಈ ಥರ ಅಂತ. ನನಗೂ ಗೊತ್ತಿಲ್ಲ ಅವಾಗ. ಅವಳಿಗೆ ಅದೇ ಮೈಂಡಲ್ಲಿತ್ತು, ನಾವು ಡಾಕ್ಟ್ರ್ ಆಗಬೇಕು, ಯಾರನ್ನಾದರೂ ಇದು ಮಾಡಿಕೊಂಡು ನಾವು ಡಾಕ್ಟ್ರ್ ಆಗಲೇಬೇಕು ಅಂತ, ನಮ್ಗೆ ಸಹಾಯ ಮಾಡ್ತಾರಲ್ಲ, ಸರಿ ಆಯಿತು ಒಳ್ಳೆ ವಿಷಯ, ಅವ್ನು ಅವಳನ್ನ ಹೆಂಗೆ ಇದು ಮಾಡಬೇಕು ಹಂಗೆ ಮಾಡಿಕೊಂಡು ಕರ್ಕೊಂಡೋದ. ಆಮೇಲೆ ಒಂದಿನ ನೋಡಿದ್ಲು, ಇವನೇನೋ ಸುಳ್ಳು ಹೇಳ್ತಾ ಇದ್ದಾನೆ ತಿಳ್ಕೊಂಡ್ಲು, ಸೈಲೆಂಟಾಗಿ ಆಗ್ಬಿಟ್ಲು. ಆಮೇಲೆ ಬಂದ್ಬಿಟ್ಲು ಅವಳು. ಆಮೇಲೆ ನಾವು ಹೇಳಿದ್ವಿ, ಕಾಲೇಜು ಅಲ್ಲಿಲ್ಲೆಲ್ಲ ಬೇಡಮ್ಮ, ತಂದೆ ಕೆಲಸ ಮಾಡ್ತಾರಲ್ಲ ಅಲ್ಲೇ ಸೇರ್ಕೋ ಅಂತ ಹೇಳಿದ್ದಕ್ಕೆ ಆಯ್ತಮ್ಮ ಅಂತ ಹೇಳ್ಬಿಟ್ಲು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅವನು ಮತ್ತೆ ಸ್ಟಾರ್ಟ್ ಮಾಡ್ದ ಬರೋಕ್ಕೆ. ಹಿಂದ್ಗಡೆ ಬಸ್ಸಲ್ಲಿ ಹೋಗುವಾಗಲೂ ಹಿಂದ್ಗಡೆ ಗಾಡಿಯಲ್ಲಿ ತೊಗೊಂಡೋಗೋದು ಬರೋದು, ಹೋಗುವಾಗ ಹೋಗೋದು ಬರೋದು ಬರೋದು, ಇದೇ ಥರ ಮಾಡ್ತಾಯಿದ್ದ.
ಫಾಲೋಅಪ್ ಮಾಡೋದು.
ನಮ್ಮ ಮಗಳು ಇನ್ನೊಂದು ಟೈಮ್ ನನ್ನ ಜೊತೆ ಬರಬೇಡ, ಇಲ್ಲ ನಾನು ನಿನ್ನ ಲವ್ ಮಾಡ್ತೀನಿ, ನಾನು ಲವ್ ಮಾಡಲ್ಲ, ಇಲ್ಲ ನನ್ನ ಜೊತೆ ಸ್ವಲ್ಪ ಇದು ಮಾಡು, ಆಮೇಲೆ ನೋಡು ನಾನು ನಾನು ಎಂಥವನು ಏನು ಅಂತ ತಿಳ್ಕೊಂಡು ನೀನು ಲವ್ ಮಾಡಿದ್ರೆ ಮಾಡು, ಇಲ್ವಂದರೆ ಬೇಡ ಬಿಡು ಅಂತ ಹೇಳ್ದ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಸುಮ್ಮನೆ ಇದ್ಲು. ಒಂದೆರಡು ದಿನ ಮಾತಾಡ್ಕೊಂಡಿದ್ಲು. ಆಮೇಲೆ ಇವನು ಫೋನ್ ಬ ಬರದೇ ಇದ್ರೂ ಬಂದಿದ್ದ ಥರ ಮಾತಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಆಮೇಲೆ ನಮ್ಮ ಹುಡುಗಿಗೆ ಡೌಟ್ ಬಂತು, ಏನೇನೋ ಮಾಡ್ತಾಯಿದ್ದಾನ ಇವನು, ಎಷ್ಟು ನೋಡಿದ್ರೂ ಸುಳ್ಳು ಹೇಳ್ತಾನೆ ಇವನು, ಬೇಡ ಇವನು ಅಂತ ತಪ್ಪಿಸ್ಕೊಂಡ್ಲು. ಯಪ್ಪ ನನಗೆ ಓದಬೇಕು, ನೀನು ಈ ಥರ ಎಲ್ಲ ಮಾಡಬೇಡ, ನಾನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಬಂದುಬಿಟ್ಲು ಒಂದು ಟೈಮು. ಇನ್ನೊಂದು ಟೈಮ್ ಹೋಗಿದ್ದಾನೆ. ಆವಾಗ ನಾನು ಹಿಂದೆ ಬಂದರೆ ಚಪ್ಪಲಿ ತೊಗೊಂಡು ಹೊಡಿತೀನಿ, ಬರಬೇಡ ನನಗಿಷ್ಟ ಇಲ್ಲ ಅಂತ ಹೇಳ್ಬಿಟ್ನಲ್ಲ, ಹೋಗ್ತಾ ಇರೋ ಅಂತ ಹೇಳ್ಬಿಟ್ರು. ಆಮೇಲೆ ಸ್ವಲ್ಪ ದಿನ ಬಿಟ್ಕೊಂಡು ಅವ್ರ ತಂದೆ ತಾಯಿ ಆಟೋದಲ್ಲಿ ಹೋಗ್ಬಿಟ್ಟು ನರ್ಗುಂದ ಕಾಲೇಜಲ್ಲಿ ಹೋದರು. ಹೋಗ್ಬಿಟ್ಟು, ಏನಮ್ಮ ನಿಮ್ಮ ತಂದೆ ತಾಯಿ ಏನಾದರೂ ಹೇಳಿದ್ರ ನಿನಗೆ, ಭಯ ಪಡಿಸಿದ್ರಾ ಅಂತ ಕೇಳಿದ್ದಾರೆ. ಅದಕ್ಕೆ ನಮ್ಮ ಮಗಳು ಹೇಳಿದ್ಲು, ನಮ್ಮ ತಂದೆ ತಾಯಿ ಎಲ್ಲ ನಾವು ಹಂಗೆ ಇದು ಮಾಡಲ್ಲ, ನನಗೆ ಆ ಥರ ಇಲ್ಲ ಅಂತ ಹೇಳಿದ್ರು. ನನಗಿಷ್ಟ ಇಲ್ಲ, ಬಿಡ್ಬೇಕು ತಾನೆ, ನಿಮ್ಮ ಮಗನಿಗೆ ಅಷ್ಟು ಬುದ್ಧಿ ಇಲ್ವಾ, ಒಂದು ಹುಡುಗಿ ಹೇಳಿದ್ರೆ ಕೇಳಬೇಕು, ಅದನ್ನು ಕೇಳ್ಕೊಂಡು ನೀವು ಬಂದಿದ್ದೀರಲ್ಲ, ಇಷ್ಟ ಇಲ್ಲ ಹೋಗಿ ಅಂತೇಳಿ. ಇಲ್ಲಮ್ಮ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳಲ್ಲಮ್ಮ ಅಂತ ಅವ್ರ ತಂದೆ ತಾಯಿ ಹೇಳಿದ್ದಾರೆ. ಆಮೇಲೆ ಅದೆಲ್ಲ ಇಲ್ಲ, ನೀವು ಹೋಗಿ, ನನಗಿಷ್ಟ ಇಲ್ಲ ಅಂತ ಬಿಟ್ಬಿಡಿ ನನ್ನ ಅಂತ ಹೇಳಿದಾಳೆ. ಸ್ವಲ್ಪ ಹೊತ್ತವರೆಗೂ ಮಾತಾಡಿದ್ದಾರೆ. ಆಮೇಲೆ ನಿಮ್ಮ ತಂದೆ ಇಲ್ಲಿ ಕೆಲಸ ಮಾಡ್ತಾರಾ ಇವಾಗ ಅಂತ ಕೇಳಿದ್ದಾರೆ ಅವ್ರ ತಂದೆ. ಆಮೇಲೆ ಹೌದು ನಮ್ಮ ತಂದೆ ಕೆಲಸ ಮಾಡ್ತಾಯಿದ್ದಾರೆ ಇವಾಗ ಅಂದರೆ ಆವಾಗ ಬಾಯಿ ಮುಚ್ಕೊಂಡು ಹೋಗ್ಬಿಟ್ರು ಸರ್. ಹೋಗ್ಬಿಟ್ಮೇಲೆ ಆಮೇಲೆ ಸಾಯಂಕಾಲ ಬಂದು ಹೇಳಿದ್ಲು ನಮ್ಮ ಮಗಳು, ಈ ಥರ ಅವ್ರು ಬಂದು ಕೇಳಿದ್ರು ಅಂತ. ಆಮೇಲೆ ಸರ್ ನಾವು ಕೇಳೋಣ ಅಂದರೆ ಇಲ್ಲಿ ಜನ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಬಿಡ್ತಾರೆ, ಇನ್ನು ನಮ್ಮ ಮಗಳದು ಇದಾಗ್ಬಿಡುತ್ತೆ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ ಸರ್. ಆಮೇಲೆ ಅದೆಲ್ಲ ಬಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ಹೆಣ್ಣು ಕೇಳಕ್ಕೆ ಬಂದರು ಮತ್ತೆ ಮನೆಗೆ ಹೆಣ್ಣು ಕೇಳಕ್ಕೆ ಬಂದರು.
ಹ್ಮ್ ನಿಮ್ಮ ಮನೆಗೆ?
ನಾನೇನು ಹೇಳಿದೆ, ಅವಳಿಗೆ ಇಷ್ಟ ಇಲ್ಲ, ಲವ್ ಮಾಡಿದ್ರಲ್ಲ ಯಮ್ಮ, ಎಷ್ಟು ದಿನ ಲವ್ ಮಾಡಿದ್ರು, ಎರಡು ದಿನ ಮೂರು ದಿನ ನಾಲ್ಕು ದಿನಕ್ಕೆಲ್ಲ ಲವ್ ಬಂದುಬಿಡುತ್ತಾ, ಅವ್ನು ಫೋಟೋ ಇಟ್ಕೊಂಡಿರ್ತಾನೆ, ಸುಮ್ಮ ಸುಮ್ಮನೆ ಫೋಟೋ ಇಟ್ಕೊಂಡಿರ್ತಾನೆ, ಅದಕ್ಕೆ ನಾವೇನು ಮಾಡೋದು, ಹುಡುಗಿ ತಪ್ಸ್ಕೊಳ್ಬೇಕು ಅಂತ ಆಗಲ್ಲ, ಅತ್ತೆ ಟೈಮಲ್ಲಿ ಫೋಟೋ ಇಡ್ತಾನೆ, ಇಟ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಇರ್ತಾರೆ. ಅದು ಅದೇ ಕಾರಣ ತೋರಿಸ್ಕೊಂಡು ಇದು ಮಾಡ್ತೀರಾ ನೀವು, ನಮ್ಮ ಮಗಳಿಗೆ ಇಷ್ಟ ಇಲ್ಲ, ನಿಮ್ಮ ಮಗಳು ಮಗನ ಕ್ಯಾರೆಕ್ಟ್ರು ಸರಿಯಿಲ್ಲ, ಇಷ್ಟನೂ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಮುಂಚೆ ಬಂದು ಆ ಕಾಲೇಜಲ್ಲೇ ನಾಲ್ಕು ಜನ ಮಕ್ಕಳನ್ನ ಇಟ್ಕೊಂಡು ನಾನು ಅವ್ರ ಅಣ್ಣ, ನಮ್ಮ ತಂಗಿ ಏನು ಮಾಡ್ತಾಳೆ, ಯಾರಾದರೂ ಲವ್ ಮಾಡ್ತಾಳ, ಯಾರ ಹತ್ರ ಮಾತಾಡ್ತಾಳೆ, ಇದೆಲ್ಲ ನನಗೆ ಮೆಸೇಜ್ ಬರಬೇಕು, ಅವಳು ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಫೋಟೋ ಹಿಡಿದು ನನ್ಗೆ ಕಳಿಸು, ಅವಾಗವಾಗ ಕಳಿಸ್ತಾ ಇರಬೇಕು, ನಿನಗೆ ಹಿಂಗೆ ಮಾಡ್ತೀನಿ, ಪೊಲೀಸ್ ಕೆಲಸ ಕೊಡಿಸ್ತೀನಿ, ನಿನ್ಗೆ ದುಡ್ಡು ಕೊಡ್ತೀನಿ ಅಂತ ಮಕ್ಳಿಗೆ ಹೇಳಿದಾರೆ ಅವ್ರಿಗೆ.
ಯಾರು ಹೇಳಿದ್ದು?
ಇವನು ವಿಘ್ನೇಶು.
ಹುಡುಗರು ಬಿಟ್ಟಿದ್ದ.
ಹಾಂ, ಬಿಟ್ಟಿದ್ದು. ಅದೆಲ್ಲ ಇದು ಮಾಡಿಕೊಂಡು ನಮ್ಮ ಮಗಳ ಹತ್ರ ಸ್ವಲ್ಪ, ಇವಳು ಯಾರ ಹತ್ರ ಅಷ್ಟಾಗಿ ಹೋಗಿ ಮಾತಾಡಲ್ಲ, ಫ್ರೆಂಡ್ಶಿಪ್ಪು ಇಡಲ್ಲ ಅವಳು. ಆ ಹುಡುಗರು ಸ್ವಲ್ಪ ಮಾತಾಡ್ತಾಯಿದ್ರು, ಫ್ರೆಂಡ್ಶಿಪ್ ಆಗಿ ಮಾತಾಡ್ತಾಯಿದ್ರು. ಅದರಲ್ಲಿ ಒಬ್ಬ ಹುಡುಗ ಇದ್ಕೊಂಡು, ಇಷ್ಟು ಚೆನ್ನಾಗಿ ನಿನ್ನ ಸ್ನೇಹ ಚೆನ್ನಾಗಿದೆ ಅಮ್ಮ, ನೀನು ಇಷ್ಟು ಒಳ್ಳೆಯವಳ, ನಿನಗಿಂತ ಅಣ್ಣ ಇರ್ತಾನಲ್ಲ ಅವನು ಈ ಥರ ಮಾಡಿದ್ದಾನೆ ಅಂತ ಹೇಳಿದ್ದಕ್ಕೆ ನಮ್ಮಣ್ಣ ಎಲ್ಲ ಅಷ್ಟು ಡೌಟ್ ಪಡ್ಕೊಂಡು, ನಾನೆಲ್ಲ ಹಂಗೆ ಮಾಡಲ್ಲ, ಯಾರು ನಿನ್ನ ಈ ಥರ ಹೇಳಿದ್ದು, ಗಾಡಿಯಲ್ಲಿ ಯಾರು ಬಂದಿದ್ದು ಅಂತ ಕೇಳಿದ್ದಕ್ಕೆ ಈ ಥರ ಅಂತ ಹೇಳಿದ್ರು ಅವರು. ಈ ಥರ ಗಾಡಿ ಬಂದಿದೆ, ಆ ಗಾಡಿಯಲ್ಲಿ ಬರ್ತಾನೆ, ಸ್ವಲ್ಪ ಉದ್ದಕ್ಕಿದ್ದಾನೆ ಅಂತ. ಆಮೇಲೆ ಅವನ ಅವನೆಲ್ಲ ನಮ್ಮ ಅಣ್ಣನೇ ಇಲ್ಲ ಅವನು, ಅವನು ಚಪ್ಪರ್ ಅವನು, ಅವನು ಕೇಳಿದ್ದಕ್ಕೆ ಈ ಥರ ಮಾಡಿದ್ರಲ್ಲ ನೀವು ಅಂತ ಕೇಳ್ದೆ. ಆ ಹುಡುಗ ಇದ್ಕೊಂಡು, ನನಗೆ ಗೊತ್ತಿಲ್ಲ ಯಾಮಿನಿ ನೀನು ಈ ಥರ ಅಂತ, ಹಾಂ ನೋಡು ಫೋನಲ್ಲಿ ಏನೇನು ಇದೆ ಅಂತ ನೋಡು ಅಂತ. ಆವಾಗ ನೋಡಿಬಿಟ್ಟು, ನಿನ್ನ ಹತ್ರ ನಾನು ಮಾತಾಡಿದ್ನಲ್ಲ, ನಿನ್ನ ಸ್ನೇಹನೇ ನನಗೆ ಬೇಡವೋ, ಫಸ್ಟ್ ನೀನು ಇದ್ದಕ್ಕೆ ಮೇಲೆ ನನ್ನ ಹತ್ರ ಮಾತಾಡೇ ಬೇಡ.
ಏನಿತ್ತು ಫೋನಲ್ಲಿ? ಏನಿತ್ತು ವಾಟ್ಸಪ್ಪು ಗ್ರೂಪು ಅಥವಾ ವಾಟ್ಸಪ್ಪು ಆ ಥರದ ಏನಾದ್ರು ಮೆಸೇಜ್ಗಳಿತ್ತು? ಏನಿತ್ತು ಫೋನಲ್ಲಿ?
ಫೋನಲ್ಲಿ ಇದ್ದಿದ್ದು ಬಂದು ನಮ್ಮ ಮಗಳು ಯಾರ ಹತ್ರ ಆದರೂ ಹೆಣ್ಮಕ್ಳ ಹತ್ರ ಮಾತಾಡೋದು, ಇಲ್ವಂದ್ರೆ ಸ್ವಲ್ಪ ಕಾಲೇಜ್ ಬಿಟ್ಟಿದ ತಕ್ಷಣ ಗೇಟ್ ಹತ್ರ ಹೋಗ್ಬಿಟ್ಟು ಯಾರಾದರೂ ಕೇಳ್ತಾರಲ್ಲ, ಏನಮ್ಮ ಬಿಟ್ರೆ ಏನು ಅಂತ ಮಾತಾಡುವಾಗ ಆ ಫೋಟೋ ಹಿಡಿಯೋದು, ಆಮೇಲೆ ಯಾರ ಜೊತೆ ಹೋಗೋದು, ಬಸ್ ಯಾವ ಬಸ್ ಹತ್ತೋದು, ಇದೆಲ್ಲ ಗೊತ್ತಾಗೋದು ಸರ್.
ಅಂದ್ರೆ ಗ್ರೂಪ್ ಮಾಡಿದ್ರು ಅವರು, ಗ್ರೂಪಲ್ಲಿ ಅಪ್ಡೇಟ್ ಆಗ್ತಾ ಇತ್ತು.
ಹ್ಞೂ ನಾಲ್ಕು ಜನ ಗ್ರೂಪು ಹ್ಞೂ ಹಂಗೆ ಮಾಡ್ತಾಯಿದ್ರು. ಇವಳಿಗೆ ಗೊತ್ತಾಗ್ಬಿಟ್ಟು ಆ ಫೋನಲ್ಲಿ, ಇನ್ನೂ ನಿಮ್ಮ ಸ್ನೇಹ ನಮ್ಗೆ ಬೇಡಪ್ಪ ಸಾಕು. ಇಲ್ಲ ಯಾಮಿನಿ, ನಾನು ಅದಕ್ಕೆ ನಾನು ಸುಳ್ಳು ಹೇಳ್ದೆ ಸುಳ್ಳು ಹೇಳ್ದೆ ನಾನು ನಿಜ ಹೇಳ್ಬಿಟ್ನಲ್ಲ ಅಂತ ಹೇಳಿದ್ದಕ್ಕೆ, ನೀನು ನಿಜನೋ ಸುಳ್ಳು ಹಿಂಗೆ ಮೋಸ ಮಾಡಿದ್ಯಲ್ಲ ನೀನು, ಫ್ರೆಂಡ್ಶಿಪ್ ಇಟ್ಕೊಂಡು ಈ ಥರ ಮೋಸ ಮಾಡಿದ್ಯಾ, ನನಗೆ ಬೇಡಪ್ಪ. ಆವತ್ತಿಂದ ಮಾತಾಡೋದಿಲ್ಲ ಅವ್ರ ಹತ್ರ, ಮಾತಾಡ ಹ್ಞೂ ಮಾತಾಡಲ್ಲ, ಫ್ರೆಂಡ್ಶಿಪ್ ಹತ್ರ ಮಾತಾಡಲ್ಲ.
ಹ್ಮ್ ಫ್ರೆಂಡ್ಸ್ ಹತ್ರ ಮಾತಾಡ್ತಿಲ್ಲ.
ಅದು ಬಂದು ಹೇಳಿದ್ಲು ಮ ನಮ್ಮ ಮನೇಲಿ, ನನ್ನ ಹತ್ರನೇ ಹೇಳೋದು ಸರ್ ಅವರು.
ಹ್ಮ್ ಹ್ಮ್ ಅದಾಗಿ ಎಷ್ಟು ದಿನ ಆಗಿತ್ತು?
ಅವರು ಅದು ಮಾರ್ಚು ಏಪ್ರಿಲ್ಲು ಅದಕ್ಕೆ ಮುಂಚೆನೇ ಆಯಿತು ಸರ್. ಆಮೇಲೆ ಸ್ವಲ್ಪ ದಿನ ಏನೂ ಇಲ್ಲ, ಸೈಲೆಂಟಾಗಿದ್ದ. ಅವ್ರ ತಂದೆ ತಾಯಿ ಬರುವಾಗ ಕೇಳೋದು ಇದು, ಆವಾಗಲೂ ಹೇಳ್ದೆ, ನಿಮ್ಮ ಮಗ ಈ ಥರ ಎಲ್ಲ ಮಾಡಿದ್ದಾನಲ್ಲ, ಲವ್ ಮಾಡಿದ್ದಾನ ಅವನು ಅಂತ ಹೇಳ್ದೆ.
ನೀವು ಕೇಳಿದ್ರಾ ತಂದೆ?
ಕೇಳಿದೆ ನಾನು, ಕೇಳಿದೆ. ನ ಅದೇ ನಮ್ಮ ಮಗಳನ್ನೇ ಬಿಟ್ಟೆ ಹೇಳ್ದೆ, ಒಬ್ಬನು ಲವ್ ಮಾಡಿದ್ರೆ ಒಂದು ಹುಡುಗಿನ ಇಷ್ಟು ಹಿಂಸೆ ಕೊಡ್ತಾನ, ಇಷ್ಟು ಅವಮಾನ ಮಾಡ್ತಾನ ಹೇಳಿ, ಸಂದೇಹ ಇದು ಮಾಡ್ತಾನ, ಹ್ಞೂ ಅನುಮಾನ ಪಟ್ಟು ಈ ಥರ ಎಲ್ಲ ಮಾಡಿದಾರಲ್ಲ, ಇವನು ಲವ್ ಮಾಡ್ತಾನೆ ಇವನು, ಹ್ಞೂ ವಿಚಾರಿಸಿದ್ದಾನೆ, ಈ ಥರ ಎಲ್ಲ ಮಾಡಿದಾನಲ್ಲ ಅಂತ ಹೇಳಿದ್ವಿ ಸರ್ ನಾವು.
ಕಾಲೇಜಲ್ಲೆಲ್ಲ ವಿಚಾರಿಸಿದಾನೆ. ಹ್ಮ್ ಹ್ಮ್
ಈ ಥರ ಅವಳೇ ಹೇಳಿದ್ಲು, ನೀನೇ ಮಾತಾಡಮ್ಮ, ನಾವು ಮಾತಾಡಿದ್ರೆ ಆಮೇಲೆ ಅಮ್ಮ ಅಪ್ಪ ಮಾಡಿಕೊಂಡು ಈ ಥರ ಮಾಡ್ತಾರೆ ಅಂತ, ನೀನೇ ಮಾತಾಡು, ಅವ್ರು ಏನು ಮಾಡಿದ್ರು ಅವ್ರ ತಂದೆ ತಾಯಿಗೆ ಒಪ್ಸು, ಮಗ ಇಂಥವನು ಅಂತ ಗೊತ್ತಾಗಲಿ ಅವನಿಗೆ ಅಂತ ಹೇಳ್ದೆ.
ಹ್ಮ್ ಹ್ಮ್
ಹೇಳಿದ್ರು. ಅದನ್ನು ಕೇಳಿಕೊಂಡು ಸುಮ್ಮನೆ ಇದ್ದರು ಸರ್ ಅವರು.
ಹ್ಮ್
ಆಮೇಲೆ ಒಂದು ಟೈಮು ಇನ್ಸ್ಟಾಗ್ರಾಮಲ್ಲಿ ಹಾಕ್ಬಿಟ್ಟ, ನಮ್ಮ ಮಗಳು ಹಾಕೋಂಗೆ ಹಾಕ್ಬಿಟ್ಟಿದ್ದ, ನನ್ನ ಫ್ರೆಂಡ್ ಇವನು, ನನ್ನ ಲವ್ವರ್ ಇವನು ಅಂತ ಅವನೇ ಹಾಕಿರೋದು ಸರ್, ವಿಘ್ನೇಶ್.
ಏನಂತ? ಹ್ಮ್ ಹ್ಮ್ ಯಾರು?
ಹಾಕಿರುವಾಗ ಅವ್ರ ತಂದೆ ತಾಯಿನ ಮತ್ತೆ ಕರೆಸ್ದ್ವಿ. ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ನಿಮ್ಮ ಮಗ, ಸ್ವಲ್ಪ ನೋಡ್ಕೊಳ್ಳಿ, ಇಲ್ವಂದರೆ ಕಮಿಷನರ್ಗೆ ಹೋಗ್ತೀವಿ ನಾವು, ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಕೊಡಲ್ಲ, ಕಮಿಷನರ್ಗೆ ಹೋಗ್ಬಿಟ್ಟು ನಾವು ಇದು ಮಾಡ್ತೀವಿ ಅಂತ. ಅವರಪ್ಪ ಅಮ್ಮ ಇದು ನಿಂತ್ಕೊಂಡು, ಇರು ನಮ್ಮ ಮಗನ್ನೇ ಕರೆಸ್ತೀವಿ ಅಂತ ಹೇಳ್ದ. ಸರಿ ಕರೆಸ್ಬಿಟ್ಟು ಹೇಳಿದ್ವಿ ಹೇಳಿದ್ವಿ ನಾವು ಹೇಳೇ ಹೇಳಿ ಕಳಿಸಿದ್ವಿ ಸರ್, ಇನ್ನೊಂದು ಟೈಮ್ ನಮ್ಮ ಮಗಳು ನಿನ್ನ ಜೊತೆ ಇದು ಮಾಡಲ್ಲ, ಬಿಟ್ಬಿಡಪ್ಪ, ಇದೇ ಲಾಸ್ಟ್ ಆಗಿರಲಿ, ಎದುರು ಮನೆ ಇದ್ದೀರಾ, ಸುಮ್ಮನೆ ಮನಸ್ಸು ಕಷ್ಟ ಬೇಡ, ಬಿಟ್ಬಿಡು, ಇದಕ್ಕೆ ಮೇಲೆ ಹೆಂಗಿರ್ಬೇಕೋ ಹಂಗಿರೋಣ, ಸುಮ್ಮನೆ ಬಿಟ್ಬಿಡಪ್ಪ, ಬೇಡ ನಿಮ್ಮ ಸಹವಾಸ ಬೇಡ ನಮಗೆ ಅಂತ ಹೇಳಿದ್ವಿ ಸರ್. ಅವನು ಹಿಂಗೆ ನಾನು ವಾಚ್ಮೆನ್ ಥರ ಹೋಗ್ತಾ ಇದ್ನಲ್ಲ, ಹಿಂದ್ಗಡೆ ಹೋದೆ ಹಿಂದ್ಗಡೆ ಬಂದೆ ಅಂತ ಹೇಳ್ದ. ನೀನು ಹೋಗ್ತೀಯಾ? ನಮ್ಮ ಮಗ ಏನು ಹೇಳ್ದ, ನಾವು ಹೋಗ್ತೀವಿ, ನಮ್ಮ ಮಗಳಿಗೆ ನಾವು ನೋಡೋಕೆ ಗೊತ್ತು ನಮಗೆ, ನೀನು ನೋಡಬೇಡವೋ, ನೀನು ಬರಬೇಡ, ನೀನು ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಹೋಗು ಅಂತ ಹೇಳ್ಬಿಟ್ಟ. ಅಷ್ಟೇ ಸರ್. ಅವ್ರ ತಂದೆ ತಾಯಿ ಇರುವಾಗಲೇ ಅವನು ಕೆಳಗಡೆ ಹೋಗ್ಬಿಟ್ಟ. ಹೋಗ್ಬಿಟ್ಟು ಸ್ವಲ್ಪ ದಿನ ಏನೂ ಮಾಡಿಲ್ಲ ಸರ್. ಏಪ್ರಿಲ್ ದಿನ ಇಲ್ಲಿ ಕರ್ಗ ಬಂತು ಸರ್. ಬಂದ ತಕ್ಷಣ ನಮ್ಮ ಮಗಳಿಗೆ ಪೂಜೆ ಮಾಡಮ್ಮ, ನಾನು ಮಾಡೋಕ್ಕಾಗಲ್ಲ ಇವತ್ತು, ಮನೆ ತವನೇ ಬರ್ತಿದೆಯಲ್ಲ, ಎಲ್ಲರೂ ಮಾಡುವಾಗ ನಾವು ಮಾಡದೇ ಇರೋದು ಸ್ವಲ್ಪ ಬೇಜಾರಾಗುತ್ತೆ, ಸ್ವಲ್ಪ ಬೆಳಗ್ಗೆ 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 ಎರಡೂವರೆಗೆ ಪೂಜೆ ಮಾಡಮ್ಮ ಅಂತ ಹೇಳಿದಕ್ಕೆ ಸರಿ ಆಯ್ತಮ್ಮ ಅಂತ ಚೆನ್ನಾಗಿ ರೆಡಿ ಮಾಡಿಕೊಂಡು ಹೋಗಿ ಪೂಜೆ ಮಾಡಿದ್ಲು ಸರ್. ಅದು ಹೆಂಗೆ ಹೋಗಿ ಹೆಂಗೆ ಬಂದೋ ಗೊತ್ತಿಲ್ಲ ಸರ್, ದಾರ ಗಂಟು ಹಾಕ್ಕೊಂಡು ಹಂಗೆ ಹಾರ ಥರ ಬಂದು ಹಾಕ್ಬಿಟ್ಟ ಸರ್ ಅವನು. ಒಂದೇ ನಿಮಿಷ ಅವನ ಮುಖನೂ ನೋಡಿಲ್ಲ ನಾವು, ನಮ್ಮ ಮಗಳು ಮುಖನೂ ನಾನು ಅವಳು ನೋಡಿಲ್ಲ, ಮುಖನೂ ನೋಡಿಬಿಟ್ಟೆ ಕತ್ತಿರೋದು ಹತ್ತು ಹಾಕ್ಬಿಟ್ಲು ಆಚೆ ಕೆಳಗಡೆ.
ಅಂದ್ರೆ ಎಲ್ಲಿಂದ ಬಂದಿದ್ರು ವಿಘ್ನೇಶ್?
ಅವನು ಈ ಸಂದಲ್ಲಿಂದ ನಮ್ಮ ಮನೆ ಪಕ್ಕ ಸಂದಿಂದ ಬಂದು ಹಾಕಿರೋದು ಸರ್ ಅವನು. ಹಂಗೆ ಎತ್ತ ಹಾಕ್ಬಿಟ್ಲ ಅವ್ನ ಮೊಕ್ಕ ಹಾಕ್ಬಿಟ್ಟು ಒಂದು ನಿಮಿಷ ಒಂದು ಸೆಕೆಂಡು ನಿಲ್ಲಿಲ್ಲ ಸರ್. ಯಾರು ಹಾಕಿದ್ರು ಅಂತಲೂ ಗೊತ್ತಿಲ್ಲ ಸರ್. ಅಷ್ಟೊಂದು ಜನ ಎಲ್ಲ ಮಲ್ಲಿಗೆ ಹೂವೆಲ್ಲ ಕರ್ಗಕ್ಕಾಗ್ತಿಲ್ಲ, ಆ ಥರ ತಲ್ಕೊ ತಿಳ್ಕೊಂಡು ನಾನು ಇದ್ಬಿಟ್ಟೆ. ನೋಡಿದ್ರೆ ಆಮೇಲೆ ಅವ್ನ ಕತ್ ಅವಳ ಕತ್ ನೋಡ್ಬಿಟ್ಟೆ ನಾನು ಈ ಕಡೆ ನೋಡಿದ್ರೆ ಅವನಿಲ್ಲ ಸರ್, ಅವನು ಓಡೋದ.
ಅಂದ್ರೆ ಏನ್ ಏನಿತ್ತು ದಾರದಲ್ಲಿ? ಏನಿತ್ತು? ಬರೀ ದಾರನ ಅಥವಾ ಏನಿತ್ತು?
ಇದು ಅರ್ಶಿನ ಕಂಬು, ಅರಿಶಿನ ಕೊಂಬು ಅದೇ ಇತ್ತು, ಬೇರೆ ಏನೂ ಇರಲಿಲ್ಲ, ದಾರ ಅಷ್ಟೇ. ಗಂಟು ಹಾಕಿರೋದು ಹೆಂಗೆ ಹಿಂಗೆ ಮಾಡಿಬಿಟ್ಟು ಓಡೋದ ಸರ್.
ನೋಡಿದ್ರು ಓಡೋಗೋದು.
ಹಾಂ ನೋಡಿದ್ವಿ ಸರ್, ಅದೇ ಸಂದಲ್ಲಿ ಓಡ್ಬಿಟ್ಟ.
ಆಮೇಲೆ
ಹ್ಞೂ ಓಡ್ಬಿಟ್ಟ. ಅದು ನಮ್ಮ ಮಗಳು ಬಂದು ಎತ್ತಾಕ್ಬಿಟ್ಲು ಸರ್. ಎತ್ತಾಕ್ಬಿಟ್ಮೇಲೆ ಆಮೇಲೆ
ಇಲ್ಲ, ಮಗಳೇ ಅದನ್ನ ತೆಗೆದ್ರ ಅಥವಾ ನೀವು ತೆಗಿಯಕ್ಕೆ ಹೇಳಿದ್ರೆ ಏನು?
ಮಗಳೇ ಸರ್, ನನಗೆ ಭಯ ಆಗ್ಬಿಟ್ಟು ಹಂಗೆ ಒಂದು ಸೆಕೆಂಡ್ ನನಗೆ ಶಾಕ್ ಹೊಡೆದಂಗೆ ಆಗೋಯ್ತು ಸರ್. ನನಗೆ ಹಂಗೆ ನಿಂತ್ಕೊಂಡ್ಬಿಟ್ಟೆ ನಾನು. ನಮ್ಮ ಮಗಳೇ ಒಂದು ನಿಮಿಷನೂ ಇರಲಿಲ್ಲ ಕತ್ತಲ್ಲಿ, ಹಂಗೆ ತೆಗೆದು ಹಂಗೆ ಬಿಸಾಕ್ಬಿಟ್ಲು ಸರ್. ಇವನು ಹಾಕ್ಬಿಟ್ಟ ಅಂತ ಬಿಸಾಕ್ಬಿಟ್ಟು ಧೈರ್ಯವಾಗಿ ಮೇಲೆ ಬಂದ್ಲು ಸರ್ ಅವಳು.
ಮೇಲೆ ಬಂದ್ಲು, ಅಷ್ಟೊಂದು ಜನ ಇದ್ದರು. ಅವನ್ನ ಹಿಡಿಯೋಕ್ಕೂ ಹೋಗಿಲ್ಲ, ಏನು ಮಾಡಿ ಎಲ್ಲ ಕರ್ಗಕ್ಕೆ ನೋಡ್ತಾಯಿದ್ರು ಸರ್.
ಅದಾದ್ಮೇಲೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್?
ಹೋಗಿ
ಹಾಂ, ಆವತ್ತು ದಿನನೇ ಹೋಗಿದ್ದು ಸರ್. ಆವತ್ತು ದಿನ ಹೋಗ್ಬಿಟ್ಟು ಪೊಲೀಸ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್. ಅಲ್ಲಿ ಪೊಲೀಸವರೆಲ್ಲ ಇದ್ದರು, ಮೇಡಮ್ ಇದ್ದರು, ಎಲ್ಲ ಇದ್ದರು. ಅವರಿಗೆ ಎರಡು ಸ್ಟಾರು ಒಂದು ಮೇಡಮ್ ಇದ್ದರು. ಅವ್ರು ಬಂದು ಸರಿ ಅವು ಆಯ್ತಮ್ಮ, ಅವ್ರನ್ನ ಬಿಡಲ್ಲ ಬಿಡು, ಇದು ಮಾಡ್ತೀವಿ ಅದು ಮಾಡ್ತೀವಿ, ಹಿಡ್ದೇ ಇಡ್ತೀವಿ ಅಂತ ಹೇಳಿದ್ರು. ಮಾರನೇ ದಿನ ಅವ್ರನ್ನ ಕರ್ ಸಾಯಂಕಾಲ ಹಿಡಿದ್ರು ಹಿಡಿದ್ರು ಇಟ್ಟಾದ್ಮೇಲೆ ಆಮೇಲೆ ಅವನ್ನ ಕರ್ಕೊಂಡೋಗಿ ಇದು ಮಾಡಿದ್ರು.
ಸಾಯಂಕಾಲ ಎಂಟು ಗಂಟೆ ಇರ್ಬೋದು, ಎಂಟೂವರೆಗೆ.
ಹೊಡೆದ್ರು ಇಲ್ವೋ ಗೊತ್ತಿಲ್ಲ, ಹೊಡೆದಿದ್ರೆ ನಮ್ಗೆ ಗೊತ್ತಾಯಿತ್ತು ಸರ್. ಒಂದೇ ಟೈಮ್ ಹೊಡೆದಿದ್ದು ಅಮ್ಮ ಅಂತ ಕಿರ್ಚಿದ್ರು ಅಷ್ಟೇ ಸರ್. ಅವ್ನಿಗೆ ಹೊಡೆದಿರೋ ಹಂಗೆ ಕಾಣಿಸ್ಲಿಲ್ಲ. ಆದರೆ ಅದೇ ಅದೇ ನಿಮಿಷ ಬೇರೆಯವರು ಆ ಥರ ಮಾಡಿದ್ದಕ್ಕೆ ಆ ಹುಡುಗನ ಹೊಡೆದಿದ್ದಾರೆ. ಅವನು ನಡೆಯೋಕ್ಕಾಗದೆ ಆಚೆ ಬಂದಿದ್ದಾನೆ ಸರ್. ಇವನು ಹಂಗಿಲ್ಲ ಸರ್, ಅವನು ಚೆನ್ನಾಗೇ ಇದ್ದ ಸರ್.
ಯಾಕೆ ಹಂಗಾಯ್ತು?
ಏನೋ ಒಳಗಡೆ ಹೊಡೆದಿದ್ದೀನಿ ಅಂತ ಹೇಳಿದ್ದಾರೆ, ಆದರೆ ಹೊಡೆದ್ರು ಏನೋ ಗೊತ್ತಿಲ್ಲ ಸರ್ ನಮಗೆ.
ಇವಾಗ ಕೂಡ ಚೆನ್ನಾಗಿದ್ದಾನೆ ಸರ್.
ಅಲ್ಲ, ಆ ಗಲಾಟೆ ಆದಾಗ ಕಾಂಪ್ರಮೈಸ್ ಮಾಡಿದ್ರು, ಕಾಂಪ್ರಮೈಸ್ ಆಯ್ತು ಅನ್ನೋದು ಮಾತುಗಳು ಕೇಳಿದ್ರು. ನಿಜನಾ ಕಾಂಪ್ರಮೈಸ್ ಆಯ್ತು? ಆ ಗಲಾಟೆಯಲ್ಲಿ ಏನಾದ್ರು ಯಾರಾದ್ರೂ ಬಂದು ಮಧ್ಯಸ್ಥಿಕೆ ವಹಿಸಿ ರಾಜಿ ಪಂಚಾಯತಿ ಏನಾದ್ರು ಮಾಡಿದ್ರಾ?
ಯಾರು ಮಾಡಿಲ್ಲ.
ಇವರು ಕುಟ್ಟಿ ಅವರು ಅಂತ ಬಂದರು ಸರ್. ಒಳಗಡೆ ಬಂದ್ಬಿಟ್ಟು ನಮ್ಮ ಹತ್ರ ನೋಡಿಬಿಟ್ಟು ಹಿಂಗೆ ನೋಡಿಬಿಟ್ಟು ಒಳಗಡೆ ಹೋದ್ರು ಸರ್. ಒಳಗಡೆ ಅದೇನು ಮಾತಾಡಿದ್ರು ಏನೋ ಗೊತ್ತಿಲ್ಲ ಸರ್ ನಮಗೆ. ಮಾತಾಡಿಬಿಟ್ಟು ಆಮೇಲೆ ಬಂದು ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಅವನು ಪೊಲೀಸವರೆಲ್ಲ ಸಮಾಧಾನವಾಗಿ ಮಾತಾಡಿದ್ರು ಸರ್. ಎಷ್ಟು ಕೋಪದಿಂದ ಇದ್ದರು ಮುಂಚಿನ ದಿನ, ಮಾರನೇ ದಿನ ಅವರು ಬಂದು ಮಾತಾಡುವಾಗ ಅಷ್ಟು ಕೋಪ ಇರಲಿಲ್ಲ ಸರ್ ಅವ್ರಿಗೆ.
ಯಾರಿಗೆ ಕೋಪ ಇರಲಿಲ್ಲ?
ಪೊಲೀಸವ್ರಿಗೆಲ್ಲ ಇರಲಿಲ್ಲ ಸರ್, ಮೇಡಮ್ಗೂ ಇರಲಿಲ್ಲ, ಅಷ್ಟು ಕೋಪನೇ ಇರಲಿಲ್ಲ ಅವ್ರಿಗೆ. ಸರ್ ಆಯಿತು, ಏನೋ ಆಗ್ತಾಯಿದೆ ನಮಗೆ, ಇರೋದು ನಾವು ನಾಲ್ಕು ಜನನೇ ಹೋಗಿರೋದು, ನಮಗೆ ಅಂತ ಸಪೋರ್ಟ್ ಯಾರು ಇದ್ದಾರೆ ಸರ್ ಅಲ್ಲಿ?
ಯಾ ಕುಟ್ಟಿ ಅಂದ್ರೆ ಯಾರು ಅವರು, ಏನು ಅವರು, ಏನು
ಅವರು ಎಮ್ ಎಲ್ ಎ ಇದು ಜೊತೆಯಲ್ಲಿದ್ದಾರೆ ಅವರು.
ಅಲ್ಲಿ ಪಾಲಿಟೆಕ್ಸ್ ಎದುರಿನಾಗಿದ್ದಾರೆ ದಿನೇಶ್ ಗುಂಡೂರಾವ್ ಅವ್ರ ಜೊತೆಲಿದ್ದಾರೆ.
ಹ್ಞೂ ದಿನೇಶ್ ಗುಂಡೂರಾವ್
ಯಾರ ಜೊತೆಗೆ ಇರೋರು?
ದಿನೇಶ್ ಗುಂಡೂರಾವ್ ಅವರು.
ಜೊತೆ ಅವ್ರು ಇರೋರು.
ಆಮೇಲೆ ಏನಾಯ್ತು?
ಆಮೇಲೆ ಅವರು ಗೊತ್ತಿರೋರೇ ಇವ್ರಿಗೆ. ಸರಿ ಅಂತ ಹೇಳಿದ್ವಿ ಈ ಥರ ಅಂತ. ಏನಮ್ಮ ಅಂತ ಹೇಳಿದ್ರು, ಈ ಥರ ಇದೆ ಅಂತ. ಸರಿ, ನಿಮ್ಮ ಮಗಳನ್ನ ನೀವೇ ನೋಡ್ಕೋಬೇಕು, ಮದುವೆ ಮಾಡಿಬಿಡಿ ಅಂತ ಹೇಳಿದ್ರು. ಇಲ್ವಂದರೆ ಮನೆ ಖಾಲಿ ಮಾಡಿಬಿಡಿ. ನಾ ನಾವೇನು ಹೇಳಿದ್ವಿ, ನಮ್ಮ ಸ್ವಂತ ಮನೆ ಇದು, ನಮ್ಮ ಮಗಳಿಗೆ ಮದುವೆ ಮಾಡಿ ಕಳಿಸ್ಬಿಡು ಅಂತ ಹೇಳಿದ್ರು.
ಯಾರಿಗೆ ಮದುವೆ ಮಾಡಬೇಕು ಅಂತ ಹೇಳಿ?
ಅವಳು ಮದುವೆ ಬೇಡ, ನನಗೆ ಓದಬೇಕು ಅಂತ ಇದ್ದಾಳೆ ಅಂತ ಹೇಳಿದ್ದಕ್ಕೆ, ಏನಮ್ಮ ನಮ್ಮ ನಮ್ಮ ಇದು ಏನು ನಮ್ಮ ಇವಾಗ ಫೋನ್ ಇದೆ, ನಮ್ಮ ಫೋನ್ ನಮ್ಮನ್ನು ನೋಡ್ಕೋಬೇಕು, ಕಳ್ಳ ಇದ್ದಾನೆ ಅಂದರೆ ಬಿಟ್ಬಿಡೋದಾ ಅಂತ ಹೇಳಿದ್ದಕ್ಕೆ ನಾನು ಹೇಳಿದೆ, ನಾವೇ ಇಟ್ಕೊಂಡಿದ್ದೀವಲ್ಲ ಸರ್, ಅದು ಹೆಂಗೆ ಕಳ್ಳ ಬಂದು ಕ ಕತ್ಕೊಂಡು ಹೋಗ್ಬಿಡ್ತಾನೆ, ನಾವೇ ನೋಡ್ತಾ ಇದ್ವಲ್ಲ ಸರ್ ಅಂತ ಹೇಳಿದ್ದಕ್ಕೆ, ಹೇಳೋದು ಹೇಳ್ತೀನಮ್ಮ ಅಂತ ಹೇಳಿದ್ರು. ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಸರ್ ಅವರು. ಇನ್ನೇನು ಮಾತಾಡಿಲ್ಲ ಅವರು. ಮದುವೆ ಮಾಡಬೇಕು, ಏನು ಮಾಡಬೇಕು ನನಗೆ ಗೊತ್ತಾಗದೆ ಏನೂ ಆಗಲ್ಲ ಅಲ್ಲಿ ಅಂತ ಹೇಳಿದ್ರು ಸರ್.
ಓಕೆ, ಆಮೇಲೆ ಮನೆಯಲ್ಲಿ ನೀವೇನಾದರೂ ಪ್ರಿಯವ್ರ ಹತ್ರ ಮದುವೆ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರ, ಮಾತಾಡಿದ್ರು ಅನ್ನುವಂಥದ್ದು ಏನಾದರೂ ಇದೆಯಾ?
ಅದೇ ಸರ್, ಇವನು ಯಾವಾಗ ನೋಡಿದ್ರು ಅಲ್ಲಿ ನಿಂತ್ಕೊಳ್ಳೋದು, ಅವನು ಟ್ಯಾಟೂ ಹಾಕ್ಕೊಂಡಿದ್ದ ಸರ್. ನಮ್ಮ ಮಗಳದು ಫೋಟೋ ಟ್ಯಾಟೂ ಹಾಕ್ಕೊಂಡು ಬರೋವ್ರಿಗೆ ಹೋಗೋವ್ರಿಗೆಲ್ಲ ಸ್ನಾನ ಮಾಡ್ಕೊಳ್ಳೋದು, ಯಾರಾದ್ರೂ ಹತ್ರ ಮಾತಾಡೋದು, ಹಿಂಗೆ ತೋರಿಸ್ಕೊಂಡಿದ್ದ. ಏನಾದರೂ ಹಬ್ಬ ಇದ್ದರೆ ಎಲ್ಲ ಜನಗಳು ಬರ್ತಾ ಹೋಗ್ತಾ ಇದ್ರಲ್ಲ, ಹಂಗೆ ಬರೀ ಮೈಯಲ್ಲಿ ಬಂದು ನಿಂತ್ಕೊಳ್ಳೋದಲ್ಲಿ ತೋರಿಸ್ತಾ ಇದ್ದ ಸರ್. ನಾನೇನು ಈ ಹುಡುಗ ಈ ಥರ ಮಾಡ್ತಾ ಇದ್ದಾನಲ್ಲ, ಇನ್ನೇನು ಮಾಡ್ತಾನೋ ಏನೋ ಅಂತ ತಿಳ್ಕೊಂಡು ನಮ್ಮ ಹುಡುಗಿಗೂ ಹೇಳಿಲ್ಲ. ನಾನು ನೋಡ್ತಾನೆ ಇದ್ದೆ, ಈ ಹುಡುಗ ಈ ಥರನೇ ಮಾಡ್ತಾ ಇದ್ದ, ಆದರೆ ಅವಳ ತಂಟೆಗಂತೂ ಹೋಗ್ತಾ ಇಲ್ಲ, ಈ ಥರ ಎಲ್ಲ ಮಾಡ್ತಾ ಇದ್ದ. ಆಮೇಲೆ ಸರಿ ಆಗಲಿ ಬಿಡು ಅಂತ ನಾನೇನು ಹೇಳ್ದೆ, ಅಮ್ಮ ಮದುವೆ ಮಾಡ್ಕೊಮ್ಮ ನೀನು ಅಂತ ಹೇಳ್ದೆ. ನನಗೆ ಬೇಡಮ್ಮ ಅಂತ ಹೇಳಿದ್ರು. ನೀವು ಮದುವೆ ಮಾಡಿಕೊಂಡು ಓದು, ನಾವು ಓದಿಸ್ತೀವಿ ಅಂತ ಹೇಳಿದ್ರು ಈ ಹುಡುಗಿ ಬೇಡವೇ ಬೇಡ ಅಂತ ಹೇಳಿದ್ಲು. ಇವ್ರ ನೆಂಟರೆಲ್ಲ ಕೂಡ ಮದುವೆ ಮಾಡಿಬಿಡು ಮದುವೆ ಮಾಡಿಬಿಡು, ಯಾರಿದ್ದಾರೆ ಮದುವೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಯಾರು ನೋಡಿದ್ರು ನನಗೆ ಹೇಳೋರು. ನಮಗೂ ಭಯ, ಹಿಂಗೆ ಹೋಗ್ಬಿಟ್ಟು ಹಂಗೆ ಬರೋಕ್ಕೂ ಆಗಲ್ಲ, ಸರಿ ಮದುವೆ ಮಾಡ್ಕೊಮ್ಮ ಅಂತ ಹೇಳಿದ್ದಕ್ಕೆ ನನಗೆ ಬೇಡವೇ ಬೇಡ ಅಂತ ಒಂದೇ ಹಠ ಸರ್ ಅವಳದು.
ಮದ್ವೆ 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 ಮಾಡ್ಕೊ ಅಂತ ಹೇಳಿ ನೀವು ಹೇಳೋದಕ್ಕೆ ಕಾರಣ ಏನು ಪ್ರಿಯ ಅವರಿಗೆ?
ಕಾರಣ ಅಂದರೆ ಅದೇ ಈ ಥರ ಇದೆಯಲ್ಲ, ಈ ವಿಷಯ ಎಲ್ಲ ಇದೆಯಲ್ಲ, ಇನ್ನೇನಾದರೂ ಆದರೆ ಭಯನೇ ಇರ್ತಾನೆ ಸರ್ ನಮಗೆ.
ಇದೇ ಪ್ರಾಬ್ಲಮ್ ಇದೆಲ್ಲ ಸರ್, ಭಯ.
ಅದಕ್ಕೆ ಹೇಳಿದ್ವಿ ನಾವು, ಮದುವೆ ಮಾಡ್ಕೊಮ್ಮ, ಒಬ್ರ ಹತ್ರ ಕೊಟ್ರೇನೋ ಸ್ವಲ್ಪ ನಮಗೂ ಇದಾಗುತ್ತೆ, ಈ ಜಾಗ ಬಿಟ್ಟು ಎಲ್ಲಾದರೂ ಅಲ್ಲಿ ಇರ್ತೀಯಲ್ಲ, ನಾನು ಓದಿಸ್ತೀನಿ ಬೇಕಾದರೆ ಅಂತ ಹೇಳಿದೆ. ಆ ಮದುವೆ ಆದ್ರೂ ಅವನೇನು ಮಾಡಲ್ಲ ಅಂತ ಏನು ನಿಶ್ಚಯ, ನಾನು ಮಾಡ್ಕೊಳ್ಳಲ್ಲ, ನಾನು ಓದ್ತೀನಮ್ಮ ಅಂತ ಹೇಳಿದ್ರು. ಎಷ್ಟೋ ಹೇಳಿದ್ವಿ, ಸರಿ ಆಯ್ತಮ್ಮ ನಿನ್ನಿಷ್ಟ, ನಾವು ಹೇಳೋವರೆಗೂ ಹೇಳಿದ್ವಿ. ಸರಿ ಆಯ್ತಮ್ಮ, ಮಾತಾಡೋಳಲ್ಲ, ಸೈಲೆಂಟಾಗಿ ಇದ್ಬಿಟ್ಲು. ಸರಿ ನಮ್ಮ ಮಗಳು ನಮ್ಗೆ ಬೇಕು, ಅವಳು ಇಷ್ಟಕ್ಕೆ ಬಿಡೋಣ, ಇನ್ನೇನಾದರೂ ಮಾಡಿಕೊಂಡ್ರೆ ನಮ್ಮ ಮಗಳು ನಮ್ಮಿಂದ ಇದು ಮಾಡೋಕ್ಕಾಗಲ್ಲ ಅಂತ ನಾನು ಬಿಟ್ಬಿಟ್ಟೆ ಸರ್. ಆವತ್ತೇ ಬಿಟ್ಬಿಟ್ಟು ಚೆನ್ನಾಗೇ ಇದ್ವಿ ಸರ್. ಆವತ್ತಿಂದ ನಮ್ಮ ಮಗು ಹೋಗೋದು ಬರೋದು ಕಾಲೇಜ್ಗೆ, ರಜೆ ಇತ್ತು, ನಾವು ಊರಿಗೆ ಹೋಗಿ ಬಂದ್ವಿ, ಎಲ್ಲ ಮಾಡಿದ್ವಿ ಸರ್. ಇವಾಗ ಎಲ್ಲ ಆದ್ಮೇಲೆ ಇವಾಗ ಎಕ್ಸಾಮ್ ಬಂತು ಸರ್. ನಾಲ್ಕು ದಿನ ಓದ್ತಾನೆ ಇದ್ಲು, ಓದ್ಕೊಂಡು ಇದು ಮಾಡು. ಒಂದಿನ ಮುಂಚೆ ಎಕ್ಸಾಮ್ ಇತ್ತು, ಆಮೇಲೆ ಎಕ್ಸಾಮ್ ಆದಮೇಲೆ ಮತ್ತೆ ಇನ್ನೊಂದು ದಿನ ರಜೆ ಇತ್ತು. ರಜದಲ್ಲಿ ಓದ್ಕೊಂಡೇ ಇದ್ಲು, ಬೆಳಗ್ಗಿಂದ ನೈಟು ಹನ್ನೆರಡು ಎರಡು ಗಂಟೆವರೆಗೂ ಓದ್ತಾ ಇದ್ಲು ಸರ್. ಎರಡು ಗಂಟೆಗೆ ನಾನು ಹೋಗಿ ಕರೆದೆ, ಬಾಮ್ಮ ನಿದ್ದೆ ಮಾಡಮ್ಮ ನಿದ್ದೆ ಮಾಡಮ್ಮ ಅಂದರೆ, ಹೋಗಮ್ಮ ನಾನು ಓದಬೇಕು ಅಂತ ಹೇಳಿದ್ಲು ಸರ್.
ಮೂರು ಗಂಟೆ ಮೂರು ಗಂಟೆ
ಅಂದ್ರೆ ಈಗ ಹಿಂದಿನ ದಿನ
ಹ್ಞೂ ಇದಾದ ಮುಂದಿನ ದಿನ, ಹಾಂ ಹಿಂದಿನ ದಿನ ಆಯಿತು.
ಹಿಂದಿ ಹಿಂದಿನ ದಿನ
ಆಮೇಲೆ ಕರೆದಿದ್ದಕ್ಕೆ ಇಲ್ಲಮ್ಮ ನಾನು ಓದಬೇಕು ಅಂತ ಹೇಳಿದ್ರು. ಸರಿ ಆಯ್ತಮ್ಮ ನೀನು ಓದ್ಕೊ ಅಂತ ನಾನು ಮಲಗಿಬಿಟ್ಟೆ ಸರ್. ಆಮೇಲೆ ಓದ್ಬಿಟ್ಟು ಬಂದು ಮಲ್ಕೊಂಡ್ಲು ಸರ್. ಬೆಳಗ್ಗೆ ಎದ್ದ ತಕ್ಷಣ ಏಳುವರೆ ಆಯಿತು. ಅಮ್ಮ ಏಳು ಗಂಟೆ ಆಯಿತು ಎದ್ದೋಳಮ್ಮ, ಟೈಮ್ ಆಗ್ತಾಯಿದೆ ಅಂತ. ಆಮೇಲೆ ಆಯ್ತಮ್ಮ ಅಂತ ಎದ್ದೋಳು.
ಊಟನೂ ಮಾಡಿಲ್ಲ, ನಾಷ್ಟನೂ ಮಾಡಿಲ್ಲ.
ಊಟ ಟಿಫನ್ ಮಾಡಮ್ಮ ಅಂತ ಹೇಳಿದ್ರೂ ಹ್ಞೂ ಚಪಾತಿ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹೋದ್ಲು ಸರ್. ಹೋಗ್ಬಿಟ್ಮೇಲೆ ಅಷ್ಟೇ ಸರ್ ಹೋಗಿದ್ದು ಬಸ್ಸು ಬಸ್ಸಿಗೆ.
ಹೋಗ್ಬಿಟ್ಟು ಸಾಯಂಕಾಲ ಮಧ್ಯಾಹ್ನ ಬರುವಾಗ ನನಗೆ ಟೈಮ್ ಗೊತ್ತಿಲ್ಲ ಸರ್. ಆ ಟೈಮಲ್ಲಿ ನಾನು ಕೆಲಸ ಮಾಡ್ಕೊಂಡು ಇದ್ಬಿಟ್ಟೆ ಸರ್. ಅವರಪ್ಪ ಕೇಳ್ತಾಯಿದ್ರು ಬಂದ್ರಾ ಬಂದ್ರಾ ಅಂತ, ಇನ್ನೂ ಬಂದಿಲ್ಲ. ಅದಕ್ಕೆ ಮುಂಚೆನೂ ಕೇಳ್ತಾಯಿದ್ರು. ನಾನು ಫೋನ್ ಮಾಡಿದ್ರು, ಅಮ್ಮ ಇಲ್ಲಿ ಬಸ್ ಲೇಟ್ ಆಗ್ತಾಯಿದೆ ಅಮ್ಮ, ಟ್ರಾಫಿಕ್ ಇರುತ್ತೆ ಅಂತ ಹೇಳ್ತಾಯಿದ್ಲು. ಸರ್ ಅದು ಕರೆಕ್ಟೇ, ನಿಜನೇ, ಆ ಮಾರ್ಕೆಟ್ ಹತ್ರ ಲೇಟ್ ಆಗುತ್ತೆ, ಒಂದೊಂದು ಟೈಮ್ ಬಸ್ಸು ರಿಪೇರಿ ಆಗಿಬಿಡುತ್ತೆ, ಒಂದೊಂದು ಟೈಮ್ ಹೇಳ್ತಾಯಿದ್ಲು. ಮನೇಲಿ ಬಂದು ಹೇಳ್ತಾಯಿದ್ಲು, ಈ ಥರ ಈ ಥರ ಆಯ್ತಮ್ಮ, ಅದಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾಯಿದ್ಲು. ಸರಿ ಆಯ್ತಮ್ಮ ಅಂತ ನಾನು ಇದು ಮಾಡ್ಕೊಂಡಿದ್ದೆ. ಆ ಥರ ಸ್ವಲ್ಪ ಲೇಟ್ ಆಗುತ್ತೆ, ಮುಂದೆ ಹಿಂದೆ ಆಗುತ್ತಲ್ಲ ಅಂತ ಹೇಳ್ಕೊಂಡು ನಾನು ಮೂರು ಕಾಲ್ವರೆಗೂ ನೋಡ್ತಾಯಿದ್ದೆ ಸರ್. ಆಮೇಲೆ ಮೂರುವರೆಗೆ ಫೋನ್ ಮಾಡಿದ್ರು ಇವರು, ಈ ಥರ ಯಾಮಿನಿ ಪ್ರಿಯಾ, ಪ್ರಿಯಾ ಅಂತಲೇ ಕರೆಯೋದು ಸರ್ ಮನೆಯಲ್ಲಿ, ಪ್ರಿಯಾ ಈ ಕಡೆ ಜ್ಞಾನ ತಪ್ಪಿ ಬಿದ್ದಿದ್ದಾಳ ಏನೋ ನೋಡಿ ಹೋಗಿ ಅಂತ ಹೇಳಿದ್ರು. ನಾನು ಊಟ ಮಾಡಿಲ್ವಲ್ಲ, ಏನಾದರೂ ಬಿದ್ದುಬಿಟ್ಟಿದ್ದಾಳೆ ಏನೋ ಅಂತ ನಾನು ಇಲ್ಲಿ ಹ್ಞೂ ಇಲ್ಲಿಂದ ಓಡಿದೆ ಸರ್.
ಸುಸ್ತಾಗಿ ಬಿದ್ದಿದ್ದಾರೆ.
ಓಡ್ಬಿಟ್ಮೇಲೆ ಅಲ್ಲಿ ಎಷ್ಟೊಂದು ಜನ ಇದ್ದರು. ಓಡ್ತಾ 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 ಮುಂದ್ಗಡೆ ಹೋದರೆ ಎಲ್ಲ ಮುಚ್ಚಿಬಿಟ್ಟಿದ್ರು ಸರ್ ಅವರು. ಮುಚ್ಚಿಬಿಟ್ಟಿದ ಮೇಲೆ ನಾನು ಓಡಿದ್ದಕ್ಕೆ ಪೊಲೀಸವ್ರು ಬಿಟ್ಟಿಲ್ಲ. ನನ್ನ ಮುಖ ನೋಡುತ್ತೀನಿ ಮುಖ ನೋಡ್ತೀನಿ ಅಂದ್ರೂ ಇಲ್ಲಮ್ಮ ನಿನ್ನ ಮಗಳಲ್ಲ ಅವಳು ಅಂತ ಹೇಳಿದ್ರು. ಇಲ್ಲ ಯಾರಂತ ನೋಡ್ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದೆ. ನಿನ್ನ ನಿನ್ನ ಮಗಳಲ್ಲ ನಿನ್ನ ಮಗಳಲ್ಲ ಅಂತ ಹೇಳಿದ್ರು. ಅವರೇ ಅದೇ ಪೊಲೀಸವರೇ ಇದ್ದರು ಹೆಂಗಸರು. ಆಮೇಲೆ ಚಪ್ಪಲಿ ನೋಡಿದೆ, ಒಂದೇ ಒಂದು ಚಪ್ಪಲಿ ಆ ಕಡೆ ಬಿದ್ದಿತ್ತು. ಇಲ್ಲ ಅದು ನನ್ನ ಮಗಳಿದೆ ಚಪ್ಪಲಿ, ನನ್ನ ಮಗಳದೇ ಅಂತ, ನಿನ್ನ ಮಗಳ್ದಲ್ಲ ಅಂತ ಇಟ್ಕೊಂಡು ಮನೆ ತವ ಮನೆ ಹತ್ರ ಇರೋರು, ಪಕ್ಕದಲ್ಲಿರೋರು ಅವ್ರು ಕರ್ಕೊಬಂದ್ಬಿಟ್ರು ಸರ್ ನನ್ನ, ಇವರಲ್ಲ ಇವರಲ್ಲ ಅಂತ. ಆಮೇಲೆ ಇಲ್ಲಿ ಬಂದು ಕುತ್ಕೊಂಡ್ಮೇಲೆ ಆಮೇಲೆ ಆ ಫೋನಲ್ಲೆಲ್ಲ ನೋಡ್ತಾಯಿದ್ರು ಒಬ್ಬೊಬ್ಬರು ಸರ್, ನನ್ನ ಮಗಳದೇ ಸರ್.
ಸರ್ ಇನ್ನೊಂದು ಸರ್, ಅವ್ರ ತಂದೆ ತಾಯಿ ಗೊತ್ತಾಯ್ತು ಸರ್.
ಏನು ಮಾಡೋದು ಸರ್ ನಾನು?
ಅವ್ರ ತಂದೆ ತಾಯಿ ಇವ್ನು ಮಾಡ್ದನ ಹೇಳ್ಬೇಕು ಸರ್ ಒಂದ್ ಮಾತು. ಹ್ಮ್ ಗೊತ್ತು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್.
ತಂದೆ ತಾಯಿಗೂ ಗೊತ್ತು, ಎಲ್ರಿಗೂ ಗೊತ್ತು ಸರ್. ಅವನು ಎಂಥವನು ಅಂತ ಗೊತ್ತು ಸರ್, ನಮ್ಗೆ ಗೊತ್ತಿಲ್ಲ ಸರ್.
ಅವರು ಗೊತ್ತು.
ಯಾಕಂದರೆ ನಾವು ಮನೇಲಿ ಇರಲಿಲ್ಲ ಸರ್, ಕೆಲ್ಸಕ್ಕೆ ಹೋಗ್ತಾ ಇದ್ವಿ.
ಹ್ಮ್ ಅವರು ಅರೆಸ್ಟ್ ಮಾಡ್ಬೇಕು ಸರ್, ಅವರು ಮಾಡ್ಬೇಕು, ಅವರು ಮಾಡ್ಬೇಕು ಸರ್,
ಬೆಳಗ್ಗೆ ಹೋದರೆ ನೈಟ್ ಬರೋರು, ಆರು ಗಂಟೆ ಆರೂವರೆ ಆಗ್ಬಿಡ್ತಾ ಇತ್ತು ಸರ್ ನಮಗೆ. ಈ ಥರ ಮಾಡ್ತಾ ಇರುವಾಗ ನಾವು ಎಲ್ಲಿ ಸರ್ ಇವರು ಅಕ್ಕಪಕ್ಕ ಹೆಂಗಿರೋರು ಅಂತ ನಾವು ತಿಳ್ಕೊಬೇಕು ನಾವು.
ಅವರು ಬಿಡಬಾರ್ದು ಸರ್.
ಹಾಂ, ಯಾವತ್ತಾದರೂ ಒನ್ ಟೈಮ್ ನೋಡೋದು, ಇವನು ಹೋಗ್ತಾನೆ ಬರ್ತಾನೆ, ಇಲ್ಲಿ ಯಾವುದು ತಂಟೆ ತಕರಾರು ಯಾವುದಿಲ್ಲ ಅಂಥವನ್ನ ನಾವು ಹೆಂಗೆ ಈ ಥರ ಮಾಡ್ತಾನಂತ ಹೇಳೋದು ನಾವು? ಹ್ಞೂ
ಓಕೆ, ಈಗ ಆ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಈಗ ವಿಚಾರಣೆ ಅಥವಾ ಇನ್ವೆಸ್ಟಿಗೇಷನ್ ಮಾಡುವಂತ ನಿಟ್ಟಿನಲ್ಲಿ ಏನು ಹೇಳ್ತಿದ್ದಾರೆ ನಿಮ್ಮ ಧೈರ್ಯ?
ನಾನು
ಹಾಂ, ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅವನಿಗೆ ನ್ಯಾ ಕರೆಕ್ಟಾಗಿ ನ್ಯಾಯ ಈಸ್ಕೊಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ ಸರ್.
ಹೇಳಿದ್ರು, ನ್ಯಾಯ ಇಸ್ಕೊಡ್ತೀನಿ, ಏನ್ ಬೆದರ್ಬೇಡ ನೀವು.
ಈಸ್ಕೊಡ್ತೀವಿ, ನೀವು ಕೊಲೆಗೆ ಕೊಲೆನೇ ಇದ್ವಾ, ನಿಮ್ಮ ಜನ ಎಲ್ಲ ಸ್ವಲ್ಪ ಸೈಲೆಂಟಾಗಿರೋಕೆ ಹೇಳಿ ಅಂತ ಹೇಳ್ತಾರೆ ಸರ್.
ಎಸ್, ಓಕೆ. ಇದಿಷ್ಟು ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ತಾಯಿ ವರಲಕ್ಷ್ಮಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಸರ್ ಇನ್ನೊಂದು ಸರ್, ಇನ್ನೊಂದು Sir.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.